ವೀಕ್ಷಕರೇ ಪ್ರಣಾಮ, vishwaplus TVಗೆ ಸ್ವಾಗತ. ವೀಕ್ಷಕರೇ, ಕನ್ನಡ ಅಭಿಮಾನಕ್ಕೆ ಪಹಲ್ಗಾಂವ್ ಉಗ್ರ ದಾಳಿಯ ಹೋಲಿಕೆ ಮಾಡಿದ ಜನಪ್ರಿಯ ಹಿನ್ನೆಲೆ ಗಾಯಕ ಸೋನು ನಿಗಮ್ ಕರ್ನಾಟಕದ ಪೊಲೀಸರ ಮುಂದೆ ಹಾಜರಾಗುವಂತಾಗಿದೆ. ಕನ್ನಡ ಹಾಡನ್ನ ಹಾಡುವಂತೆ ಕೇಳಿದ್ದೇ ಅಭಿಮಾನಿಗಳ ತಪ್ಪಾಯ್ತು. ತೀಕ್ಷ್ಣ ಸ್ವಭಾವಿ ಗಾಯಕ ಸೋನು ಸಿಟ್ಟಿನಿಂದ ಕನ್ನಡಿಗರನ್ನ ಪಹಲ್ಗಾಂವ್ ಉಗ್ರ ದಾಳಿಗೆ ಹೋಲಿಕೆಯನ್ನ ಮಾಡಿ ಹರಿಹಾಯ್ದಿದ್ದಾರೆ. ಆಗ ಗಾಯಕ ಸೋನು ನಿಗಮ್ ವಿರುದ್ಧ ಕೆಆರ್ಪುರ ವ್ಯಾಪ್ತಿಯ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿತ್ತು. ಕರ್ನಾಟಕ ರಕ್ಷಣಾ ವೇದಿಕೆ ನೀಡಿರುವ ಈ ದೂರಿನ ಅನ್ವಯವಾಗಿ ಪೊಲೀಸರು ಸೋನು ಅವರಿಗೆ ನೋಟಿಸ್ ಅನ್ನ ಜಾರಿಗೆ ಮಾಡಿದ 7 ದಿನಗಳಲ್ಲಿ ಪೊಲೀಸ್ ಠಾಣಾ ವಿಚಾರಣೆಗೆ ಹಾಜರಾಗುವಂತೆ ಸೂಚನೆಯನ್ನ ನೀಡಿದ್ದಾರೆ. ವೀಕ್ಷಕರೇ, ಇತ್ತೀಚೆಗೆ ಬೆಂಗಳೂರಿನ ಖಾಸಗಿ ಕಾಲೇಜು ಒಂದರಲ್ಲಿ ನಡೆದಿದ್ದ ಸಂಗೀತ ಕಾರ್ಯಕ್ರಮದ ವೇಳೆ ಸ್ಥಳೀಯ ಯುವಕರು ಕನ್ನಡ ಹಾಡನ್ನ ಹಾಡುವಂತೆ ಕೇಳಿದಾಗ ಸಿಟ್ಟಾದ ಜನಪ್ರಿಯ ಬಹುಭಾಷಾ ಹಿನ್ನೆಲೆ ಗಾಯಕ ಸೋನು ನಿಗಮ್ ಪಹಲ್ಗಾಮ್ ಉಗ್ರ ದಾಳಿಗೆ ಕನ್ನಡಿಗರನ್ನ ಹೋಲಿಸಿದ್ರು. ಸೋನು ಅವರ ಈ ಹೇಳಿಕೆ ಒಳಗೊಂಡ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಕೂಡ ಆಗಿತ್ತು. ಬಳಿಕ ಕನ್ನಡ ಪರ ಸಂಘಟನೆಗಳು, ಹೋರಾಟಗಾರರು ಸೋನು ನಿಗಮ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಸೋನು ಬಂಧನಕ್ಕೂ ಕೂಡ ಒತ್ತಾಯಿಸಿದರು.
ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ, ನಿನ್ನ ಮುಗಿಲ ಸಾಲೆ.
ಸೋನು ನಿಗಮ್ ಬ್ಯಾನ್ ಆಗಬೇಕು, ಇಲ್ಲದಿದ್ದರೆ ಸ್ಯಾಂಡಲ್ವುಡ್ ವಿರುದ್ಧವೇ ಹೋರಾಟ. ಕನ್ನಡ ಅಭಿಮಾನವನ್ನ ಪಹಲ್ಗಾಮ್ ಉಗ್ರರ ದಾಳಿ ಜೊತೆಗೆ ತಳಕು ಹಾಕಿದ ಗಾಯಕ ಸೋನು ಅವರನ್ನ ಬಂಧಿಸಬೇಕು, ಕನ್ನಡ ಚಿತ್ರರಂಗದಿಂದ ಅವರನ್ನ ನಿರ್ಬಂಧಿಸಬೇಕು, ಇಲ್ಲದಿದ್ದರೆ ಸ್ಯಾಂಡಲ್ವುಡ್ ಚಿತ್ರರಂಗದ ವಿರುದ್ಧ ಹೋರಾಟ ನಡೆಸುವುದಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಎಚ್ಚರಿಕೆ ಕೂಡ ನೀಡಿತ್ತು. ಕನ್ನಡ ಪರ ಕಾರ್ಯಕರ್ತರು ಪ್ರತಿಭಟನೆಯನ್ನ ನಡೆಸಿ ಸೋನು ನಿಗಮ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ನಾರಾಯಣಗೌಡ ಮಾತನಾಡಿ, ಸೋನು ನಿಗಮ್ ಕನ್ನಡದ ಹಾಡು ಹಾಡುವಂತೆ ಕೋರಿದ ವೇಳೆ ಕಾಶ್ಮೀರದ ಭಯೋತ್ಪಾದನಾ ದಾಳಿಗೆ ಹೋಲಿಸಿದ್ದು ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ. ಈಗಾಗಲೇ ಕರವೇ ಮೂಲಕ ಪ್ರಕರಣ ದಾಖಲಿಸಲಾಗಿದೆ. ಯಾವುದೇ ಕಾರಣಕ್ಕೂ ಸರ್ಕಾರ ಮುಲಾಜೆ ಇಲ್ಲದೆ ಬಂಧಿಸಬೇಕು ಎಂದು ಒತ್ತಾಯಿಸಿದ್ರು. ಕನ್ನಡ ಚಿತ್ರೋದ್ಯಮ ಸಿನಿಮಾ ಹಾಡುಗಳಿಂದ ಸೋನು ಬ್ಯಾನ್. ಹೌದು, ತಾನು ಮಾಡಿದ ತಪ್ಪಿಗೆ ಕನ್ನಡ ಪರ ಕ್ಷಮೆ ಕೇಳ್ತಾರೆಂದು ಇಷ್ಟು ದಿನ ಕಾದಿದ್ವು. ಆದ್ರೆ ಅವರು ಕ್ಷಮೆಯನ್ನೇ ಕೇಳಿಲ್ಲ. ಹಾಗಾಗಿ ಈ ಕ್ಷಣದಿಂದಲೇ ಜಾರಿಗೆ ಬರುವಂತೆ ಕನ್ನಡದ ಚಿತ್ರರಂಗದಲ್ಲಿ ಸೋನು ನಿಗಮ್ ಅವರಿಂದ ಹಾಡುಗಳನ್ನ ಹಾಡಿಸದೆ ಅವರನ್ನ ಕನ್ನಡ ಚಿತ್ರರಂಗದಿಂದ ದೂರ ಇಡಲು ನಿರ್ಧರಿಸಲಾಗಿದೆ. ಇದಕ್ಕೆ ಕರ್ನಾಟಕದ ಚಲನಚಿತ್ರ ನಿರ್ಮಾಪಕರ ಸಂಘ, ನಿರ್ದೇಶಕರ ಸಂಘ ಹಾಗೂ ಸಂಗೀತ ನಿರ್ದೇಶಕರು ಕೂಡ ಬೆಂಬಲವನ್ನ ನೀಡಿದ್ದಾರೆ.
ಕ್ಷಮಿಸಿ ಕರ್ನಾಟಕ ಎಂದು ಸೋನು ಮನವಿ. ವೀಕ್ಷಕರೇ, ಕನ್ನಡಿಗರ ಕೂಗು ತೀವ್ರವಾಗ್ತಾ ಇದ್ದಂತೆ ಎಚ್ಚೆತ್ತುಕೊಂಡಿರುವ ಸೋನು ನಿಗಮ್ ಸೋಮವಾರ ತಡರಾತ್ರಿ ವೇಳೆಗೆ ಕ್ಷಮೆಯಾಚಿಸಿದ್ದಾರೆ. ಕನ್ನಡಿಗರನ್ನ ಉದ್ದೇಶಿಸಿ ಪತ್ರ ಬರೆದ ಸೋನು ನಿಗಮ್, ಕನ್ನಡ ಭಾಷೆ, ಸಂಸ್ಕೃತಿ ಪ್ರೀತಿಸುವಾತ, ಕನ್ನಡಿಗರ ಮೇಲೆ ತನಗೆ ಅಪಾರ ಪ್ರೀತಿ ಇದೆ. ತಾನೊಬ್ಬ ದೇಶಭಕ್ತ. ಭಾಷೆ, ಜಾತಿ ಅಥವಾ ಧರ್ಮದ ಹೆಸರಿನಲ್ಲಿ ದ್ವೇಷ ಹುಟ್ಟಿಸುವ ಯಾರನ್ನಾದರೂ ತಾತ್ವಿಕವಾಗಿ ವಿರೋಧಿಸುತ್ತೇನೆ. ಹೀಗಾಗಿ ಅವರಿಗೆ ಬುದ್ಧಿವಾದ ಹೇಳಿದೆ. ಅಲ್ಲಿಗೆ ವಿಚಾರ ಅಂತ್ಯವಾಯಿತು. ಅದೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಇವೆ ಎಂದರು. ಈ ಘಟನೆಯಲ್ಲಿ ತಪ್ಪು ಯಾರದ್ದು ಎಂದು ಕರ್ನಾಟಕದ ಸೂಕ್ಷ್ಮ ಮನಸ್ಸಿನ ಜನತೆಯ ನಿರ್ಣಯ ಕೈಗೊಳ್ಳಬೇಕು. ನೀವೇನೇ ತೀರ್ಪು ಕೊಟ್ಟರೂ ಸ್ವೀಕರಿಸುತ್ತೇನೆ. ಜೊತೆಗೆ ಕರ್ನಾಟಕದ ಕಾನೂನು ಪೊಲೀಸರಿಗೆ ಸಂಪೂರ್ಣ ಸಹಕಾರ ನೀಡುತ್ತೇನೆ. ಕರ್ನಾಟಕದ ಜನತೆ ತನಗೆ ನೀಡಿರುವುದು ದೈವಿಕ ಪ್ರೀತಿ. ನೀವು ಏನೇ ತೀರ್ಪು ಕೊಟ್ಟರೂ ಮನಃಪೂರ್ವಕವಾಗಿ ಒಪ್ಕೊಳ್ತೇನೆ ಎಂದು ಪತ್ರವನ್ನ ಕೊನೆಗೊಳಿಸಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪತ್ರಕ್ಕೆ ಸಾವಿರಾರು ಮಂದಿ ಕಾಮೆಂಟ್ ಮಾಡಿದ್ದು, ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಸುದ್ದಿಬಿಂಬ, vishwaplus TV.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.